ಹೀಗೆ ಕಾಡಲ್ಲಿ ಸುತ್ತಾಡೋಣ ಅಂತ ಸಂಜೆ ಹೊತ್ತಲ್ಲಿ ಒಂದು ರೌಂಡ್ ಹೊರಟ್ವಿ ನಾವು. ಹೀಗೆ ಹೋಗ್ತಾ ಇರಬೇಕಾದ್ರೆ ನಮಗೆ ಈ ಗಿಡ ಕಾಣಿಸ್ತು. ಇದು ಗೊತ್ತಲ್ಲ ನಿಮಗೆಲ್ಲರಿಗೂ ಕೂಡ, ತುಳುವಲ್ಲಿ ಕೇಪಳದ ಪೂ ಪನ್ಪಿರತ ಆ ಗಿಡ ಇದು. ಎಸ್, ಎಲ್ರಿಗೂ ಕೂಡ ಗೊತ್ತಿರುತ್ತೆ ಈ ಗಿಡ, ಪರಿಚಯ ಇರುತ್ತೆ. ಈ ಹಣ್ಣಂತೂ ಗೊತ್ತೇ ಇದೆಯಲ್ವಾ, ಭಾಳಷ್ಟು ಜನ ತಿಂದಿರ್ತೀರ ಕೂಡ. ಇದು ಕೇಪಳದ ಪರ್ಂದು, ಕೇಪಳ ಗಿಡದ ಹಣ್ಣಿದು. ತುಂಬ ಚೆನ್ನಾಗಿರುತ್ತೆ ಈ ಹಣ್ಣು. ಹಾಂ, ಈ ಹಣ್ಣು ನೋಡ್ಕೊಡ್ಲೆ ನಮಗೆ ಒಂದು ಕತೆ ನೆನಪಾಯಿತು. ನಮ್ಮ ಯಜಮಾನ್ರ ತಾಯಿ ಅವರಿಗೆ ಚಿಕ್ಕೋರಿರ್ತಾ ಒಂದು ಕತೆ ಹೇಳ್ತಿದ್ರಂತೆ. ಅದೇನು ಕತೆ ಹೇಳ್ತೀನಿ ಕೇಳಿ. ಈ ಹಣ್ಣಿದೆಯಲ್ಲ, ಹಾಗೆ ತಿಂದರೆ ತುಂಬ ಟೇಸ್ಟಿ ಇದೆ. ಆದರೆ ಇದರೊಳಗೆ ಒಂದು ವಸ್ತು ಇದೆ, ಅದೇನು ಗೊತ್ತಾ? ಹೀಗೆ ನಾವು ಮೆಲ್ಲಗೆ ಬಿಡಿಸ್ಬೇಕು, ಆಗ ಇದರೊಳಗೆ ಒಂದು ವಸ್ತು ಸಿಗತ್ತೆ. ಅರೆ ವಸ್ತುನಾ ಅಂತ ಯೋಚನೆ ಮಾಡ್ತಿದ್ದೀರಂತ ನಂಗೆ ಗೊತ್ತಿದೆ. ಇಲ್ಲಿ ತೋರಿಸ್ತೀವಿ ಅದೇನು ಅಂತ. ಮೆಲ್ಲ ಹೀಗೆ ಬಿಡಿಸ್ಬೇಕು ಅಷ್ಟೇ. ಕಾಣಿಸ್ತಿದ್ಯಾ ನಿಮಗೆ ಬಿಳಿ ಬಣ್ಣದ್ದು? ನೋಡಿ, ಬಿಳಿ ಬಣ್ಣದ ವಸ್ತು ಕಾಣಿಸ್ತಿದೆಯಲ್ಲ, ಹೆಂಗಿದೆ ಈ ವಸ್ತು? ಚಮಚದ ಥರ ಇದೆ ತಾನೇ? ಹಾಂ, ಈ ಇದನ್ನು ಯಾವ ಪಾಪು ಅಂದರೆ ಚಿಕ್ಕೋರಿದ್ರ ಮಕ್ಕಳು ತೀರ್ಕೊಳ್ತಾವಲ್ಲ, ಅವುಗಳಿಗೆ ಹಾಲು ಉಣಿಸೋಕ್ಕೋಸ್ಕರ ದೇವರು ಉಪಯೋಗಿಸ್ತಾರಂತೆ. ಈ ಚಮಚದಲ್ಲೇ ಹಾಲು ಕೊಡೋದಂತೆ. ಹ್ಞೂ ಅವಾಗೆಲ್ಲ ಅಮ್ಮ ಹೇಳಿದಾಗ ಇವರೆಲ್ಲ ಅದನ್ನೆಲ್ಲ ನಂಬಿದ್ದಾರೆ. ಆದರೆ ಇವಾಗ ಗೊತ್ತಾಗಿರೋ ಸತ್ಯ ಏನಂತ ಹೇಳಿದರೆ ಅದು ಚಮಚ ಅಲ್ಲ, ಮೊಳಕೆ ಅನ್ನೋದು.